ಮೇ ಇಪ್ಪತ್ತೈದರಂದು siddapuraದ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜದ ಸಹಯೋಗದಲ್ಲಿ ಪಟ್ಟಣದ ವಿದ್ಯಾಧಿರಾಜ ಕಲಾ ಮಂದಿರದಲ್ಲಿ ಉತ್ತರ ಕನ್ನಡ ಜಿಲ್ಲಾ ಜಿಎಸ್‌ಬಿ ಸೇವಾ ವಾಹಿನಿಯ ರಜತ ಸಂಭ್ರಮ ಮತ್ತು ಜಿಲ್ಲಾ ಸಮಾವೇಶ ನಡೆಯಲಿದೆ ಎಂದು ಸೇವಾ ವಾಹಿನಿಯ ರಜತ ಸಂಭ್ರಮ ಸಮಿತಿ ಕಾರ್ಯಾಧ್ಯಕ್ಷ ಕಾಶಿನಾಥ್ ಪೈ ಹೇಳಿದರು. ಪಟ್ಟಣದ ಲಕ್ಷ್ಮೀ ವೆಂಕಟೇಶ್ ದೇವಸ್ಥಾನದಲ್ಲಿ ರಜತ ಸಂಭ್ರಮದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಾಡಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದರು. ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠಾಧೀಶರಾದ ಶ್ರೀ ವಿದ್ಯಾಧೀಶ ತೀರ್ಥ ಶ್ರೀಪಾದ ಒಡೆಯರ್ ಮಹಾಸ್ವಾಮೀಜಿಯವರ ಅನುಗ್ರಹ ಆಶೀರ್ವಾದದೊಂದಿಗೆ ಕಾರ್ಯಕ್ರಮ ನಡೆಸಲಾಗುತ್ತಿದೆ. ರಜತ ಸಂಭ್ರಮ ಮತ್ತು ಸಮಾವೇಶವನ್ನು ಟಾಟಾ ಪ್ರಾಜೆಕ್ಟ್ ಲಿಮಿಟೆಡ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವಿನಾಯಕ್ ಪೈ ಉದ್ಘಾಟಿಸಲಿದ್ದಾರೆ. ಪಟ್ಟಣದ ಲಕ್ಷ್ಮೀ ವೆಂಕಟೇಶ್ ದೇವಾಲಯದ ಮೊಕ್ತೇಸರ ಕೃಷ್ಣ ವಾಮನ್ ಮಹಾಲೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸುವರು. ರಾಘವ್ ಬಾಳೇರಿ, ರವಿ ಶಾನ್ಬಾಗ್, ಜೈವಂತ್ ಶಾನ್ಬಾಗ್, ಕಾಶಿನಾಥ್ ಪೈ, ವಿನಾಯಕ್ ಶಾನ್ಬಾಗ್, ವೇದಮೂರ್ತಿ ನಾಗೇಂದ್ರ ಭಟ್, ಸವಿತಾ ಕಾಮತ್ ಉಪಸ್ಥಿತರಿರುತ್ತಾರೆ. ನಂತರ ಅಮ್ಗೆಲ್ ಸಮಾಜ್ ಸಂಸ್ಕೃತಿ ಅನಿ ಶಿಕ್ಷಣ ಕುರಿತು ಪ್ರಸಿದ್ಧ ವಾಗ್ಮಿ ಎಚ್ ಎನ್ ಪೈ ಹಳದಿಪುರ ಇವರಿಂದ ಉಪನ್ಯಾಸ ನಡೆಯಲಿದೆ. ಯೋಗೀಶ್ ಐಗಳ್, ವಿವೇಕ್ ಭಂಡಾರ್ಕರ್ ಉಪಸ್ಥಿತರಿರುತ್ತಾರೆ. ನರಸಿಂಹ ಗೋಪಾಲ್ ಕಾಮತ್ ಅಧ್ಯಕ್ಷತೆ ವಹಿಸುವರು. ಮಧ್ಯಾಹ್ನ ಒಂದರಿಂದ ಆಶೀಶ್ ನಾಯಕ್ ಬೆಂಗಳೂರು ಇವರಿಂದ ಸುಗಮ ಸಂಗೀತ ನಡೆಯಲಿದೆ ಎಂದು ಹೇಳಿದರು. ಎರಡು ಮೂವತ್ತರಿಂದ ಸಮಾರೋಪ ಹಾಗೂ ಬಹುಮಾನ ವಿತರಣೆ ನಡೆಯಲಿದ್ದು, ಉಪೇಂದ್ರ ಪೈ, ಪ್ರವೀಣ್ ಬಸ್ರು, ಕಾಶಿನಾಥ್ ಪೈ, ನಿತ್ಯಾನಂದ್ ಭೆಂಗ್ರೆ, ಡಾಕ್ಟರ್ ಸುರೇಶ್ ಗುತ್ತಿಕಾರ್ ಉಪಸ್ಥಿತರಿರುತ್ತಾರೆ. ಕೃಷ್ಣ ವಾಮನ್ ಮಹಾಲೆ ಅಧ್ಯಕ್ಷತೆ ವಹಿಸಲಿದ್ದಾರೆ ಎಂದು ಹೇಳಿದರು. ಈ ವೇಳೆ ಸಮಾಜದ ಉಪಾಧ್ಯಕ್ಷ ನರಸಿಂಹ ಕಾಮತ್, ಕಾರ್ಯದರ್ಶಿ ವಿವೇಕ್ ಭಂಡಾರ್ಕರ್, ಯೋಗೀಶ್ ಐಗಳ್, ವಿನಾಯಕ್ ಶಾನ್ಬಾಗ್, ಸುರೇಶ್ ಗುತ್ತಿಕರ್, ಸವಿತಾ ಕಾಮತ್ ಹಾಗೂ ವಿದ್ಯಾಧರ್ ಭಟ್ ಉಪಸ್ಥಿತರಿದ್ದರು. ರಮೇಶ್ ಹಾರ್ಸಿಮನೆ, Nudisiri news, Siddapura.